ಸಮಸ್ತ ನಾಡಿನ ಜನತೆಗೆ, ಶ್ರಮಿಕ ವರ್ಗದ ಅನ್ನದಾತರಿಗೆ, ರೈತ ಕೂಲಿ ಕಾರ್ಮಿಕರಿಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಶುಭಾಶಯಗಳೊಂದಿಗೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಕಹಿ ನೆನಪು ಸಿಹಿ ನೆನಪು ಸಮಾನವಾಗಿ ಏನು ಹಂಚಿಕೊಳ್ಳುವ ಮುಖಾಂತರ ಇನ್ನೇನು ಹನ್ನೆರಡು ಗಂಟೆಯಲ್ಲಿ ಹೊಸ ವರ್ಷಕ್ಕೆ ನಾವು ಕಾಲಿಡ್ತೀವಿ. ಆ ಹೊಸ ವರ್ಷವು ಹರ್ಷವನ್ನು ತರಲಿ. ಯಾಕಂದರೆ ಇವತ್ತು ಬಿತ್ತನೆ ಮಾಡಿದಂತಹ ರೈತ ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಇಲ್ಲದೆ ರಚ್ಚೆಗೆ ಚೆಲ್ಲಿರುವಂತಹ ಉದಾಹರಣೆಗಳಿದೆ. ಪ್ರಕೃತಿ ವಿಕೋಪಗಳು, ಅತಿವೃಷ್ಟಿ, ಅನಾವೃಷ್ಟಿ, ಮಳೆ ಎಲ್ಲ ಒಂದು ಸವಾಲುಗಳನ್ನು ಮೆಟ್ಟು ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಬದುಕು ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯಲ್ಲಿ ಅವನ ಬದುಕು ಹಸನಾಗಲಿ. ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಪರಿಶ್ರಮಕ್ಕೆ ತಕ್ಕ ಬೆಲೆಗೆ ತಕ್ಕ ಅವನ ಬೆವರಿಗೆ ತಕ್ಕ ಆ ಬೆಳೆಗೆ ಪ್ರತಿಫಲ ದೊರೆಯಲಿ. ಕಾರ್ಪೊರೇಟ್ ಅಂದರೆ ಕಾರ್ಪೊರೇಟ್ ಕಪಿಮುಷ್ಟಿಯಲ್ಲಿರುವ ಕೃಷಿ ಕ್ಷೇತ್ರವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಉಳಿಯಲಿ. ಮುಂದಿನ ಯುವಕರ ಭವಿಷ್ಯ ಈ ಒಂದು ಕೃಷಿ ಕ್ಷೇತ್ರದಲ್ಲಿ ಮುಂದುವರಿಯಲಿ. ಉದ್ಯೋಗ ಸೃಷ್ಟಿಯಾಗಲಿ, ಶಿಕ್ಷಣ ಸಮರ್ಪಕವಾಗಿ ಸಿಗಲಿ, ಅದರಂತೆ ಶಿಕ್ಷಣಕ್ಕೆ ತಕ್ಕ ಉದ್ಯೋಗವು ಸೃಷ್ಟಿಯಾಗಲಿ. ಕಾರ್ಪೊರೇಟ್ ಕಂಪನಿಗಳ ಕಪಿಮುಷ್ಟಿಯಲ್ಲಿರುವ ಮತ್ತು ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವ ಸರ್ಕಾರಿ ಆಸ್ತಿಗಳನ್ನು ಉಳಿಯಲಿ. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಈ ಒಂದು ಪ್ರಾರಂಭ ಮತ್ತು ಅಂತ್ಯ ಎಲ್ಲ ಈ ದೇಶದ ಜನತೆಗೆ ಮತ್ತು ರೈತ ಕೂಲಿ ಕಾರ್ಮಿಕರಿಗೆ, ಅನ್ನದಾತರಿಗೆ ಶುಭವಾಗಲಿ. ಅದರಂತೆ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಈ ಒಂದು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಯಾಕಂದರೆ ಈ ಒಂದು ಜನವರಿ ಹದಿನೈದರಂದು ಪ್ರಾರಂಭವಾಗುವ ಸುಗ್ಗಿ ಕಾಲದ ಮಕರ ಸಂಕ್ರಾಂತಿಯ ದಿನದಂದು ಎಲ್ಲ ಒಂದು ಶುಭವಾಗಲಿ. ಅದರಂತೆ ಜಾನುವಾರುಗಳಿಗೆ ಯಾವುದೇ ರೋಗ ಬಾಧೆ ಬಾಧಿಸದೆ ಹೈನುಗಾರಿಕೆಯನ್ನೇ ನಂಬಿರುವಂತಹ ರೈತ ಕುಲಕ್ಕೆ ಲಾಭದಾಯಕವಾದಂತಹ ಹೈನುಗಾರಿಕೆಯ ಕ್ಷೇತ್ರವಾಗಲಿ ಮತ್ತು ಸರ್ಕಾರಗಳು ರೈತ ಪರ ಮತ್ತು ಕೆಲಸ ಮಾಡಲಿ, ಜನಸಾಮಾನ್ಯರ ಕೂಲಿ ಕಾರ್ಮಿಕರ ಪರ ನಿಲ್ಲಲಿ ಮತ್ತು ಸರ್ಕಾರವು ಯಾವುದೇ ರೀತಿಯ ಒಂದು ರಾಜಕೀಯ ಮಾಡದಂತೆ ಈ ದೇಶದ, ಈ ರಾಜ್ಯದ ಮತ್ತು ಜಿಲ್ಲೆಯ, ತಾಲೂಕಿನ ಗ್ರಾಮೀಣ ಪ್ರದೇಶದ ಉದ್ಧಾರಕ್ಕಾಗಿ ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತಾರರ ಒಂದು ಹೊಸ ವರ್ಷ ಆರಂಭವಾಗಿ ಮತ್ತು ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ, ಶ್ರಮಿಕ ವರ್ಗದ ರೈತ ಕೂಲಿ ಕಾರ್ಮಿಕರಿಗೆ ಹೊಸ ವರ್ಷದ ಶುಭಾಶಯಗಳು ಮತ್ತು ಮಕರ ಸಂಕ್ರಾಂತಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.